ಇವತ್ತು ನಾನು ನಿಮಗೆ ನೂಸಾ ಪೆನಿಡಾದಲ್ಲಿ ಒಂದು ಗೋಮತ್ ಬೇ ಅಂತ ಇದೆ. Okay, I will take you there. But ಇವತ್ತು ನಾನು ತಗೊಂಡಿರೋದು ಜಾಗ ಬಂದು I want you to see it. Okay, ನಾರ್ಮಲಾಗಿ ತೋರಿಸಲ್ಲ ನಾನು, but I'm showing you now. Have a look at this, ಆಯಿತಾ? It's called ಸೂರ್ಯ ಮಹಾ ಬಂಗ್ಲೋ ಅಂದ್ಬಿಟ್ಟು. It's about 1000 ರುಪೀಸ್ಗೆ I got this. ಇದೊಂದೇ ಅಲ್ಲ, it is so beautiful that I will explain it you, I show you. Okay, so ಈ ಗೋಮತ್ ಬೇ ಬಂದು ನಿಮಗೆ ಟೂರಿಸ್ಟ್ ಆಪ್ರೇಟರ್ಸ್ ಮೂಲಕ ನೀವು ಬರಂಗಿದ್ರೆ, ಯಾಕೆ ನೀವು ಟೂರಿಸ್ಟ್ ಆಪ್ರೇಟರ್ ಮೂಲಕ ಬರ್ತೀರಾ ಅಂದರೆ, because ನೀವು 4-5 ಡೇಸ್ ಬರಬೇಕಾದ್ರೆ ಬಾಲಿಯಲ್ಲಿ ಏನು ನೋಡೋದು ಏನು ಬಿಡೋದು ಗೊತ್ತಿಲ್ಲ. ನೂಸಾ ಪೆನಿಡಾ ಅಂತ ಬಂದೇ ಬರ್ತೀರಾ. ನಿಮಗೆ ಎರಡು ಜಾಗ ತೋರಿಸೇ ತೋರಿಸ್ತಾರೆ. ನಿಮಗೆ ಕ್ಲಿಂಕಿಂಗ್ ಬೀಚು ಮತ್ತು ಬ್ರೋಕನ್ ಬೀಚ್ ತೋರಿಸೇ ತೋರಿಸ್ತಾರೆ. ಅಥವಾ ನಿಮಗೆ ಇದು ತೋರಿಸ್ತಾರೆ, ಯಾವುದಾದ್ರು ಇನ್ನೊಂದು ಯಾವುದಪ್ಪ ಅದು, ಕ್ರಿಸ್ಟಲ್ ಬೇ. ಓಕೆ, ಬಟ್ ಈ ಜಾಗ ನಾನು ಇವತ್ತು ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಲ್ಲ, ಆ ಜಾಗ ನಿಮ್ಗೆ ಅವ್ರು ತೋರಿಸೋದೇ ಇಲ್ಲ. See, this is the place that I've got. ನೀವು ಯಾವ ಥರ ನೋಡ್ತೀನಿ ಅಂದ್ರೂ it is so beautiful, ಆಯಿತಾ? It's like a villa that I've got. Okay, and I want you to watch the video where I will totally explain it you how beautiful ಈ ಗೋಮತ್ ಬೇ ಅಂತ ಇದೆ ಅಂದ್ಬಿಟ್ಟು, and I give you more information about.
So ಶುರುವಿಂದ ಶುರು ಮಾಡೋಣ. ಹೆಂಗೋ ಬಂದುಬಿಟ್ಟೆ, ಆಯಿತಾ? ರೋಡ್ ಮಾತ್ರ ಕ್ಲಾಸ್ ಆಗಿತ್ತು ಅಂದರೆ ಕ್ಲಾಸ್, ಆಯಿತಾ? 90% ವೇ ಗಡೆ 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 ಗಡೆ. ನೆಕ್ಸ್ಟ್ ಅಯ್ಯೋ, ಇಂಥ ಬ್ಯೂಟಿನ ಲಾಸ್ಟ್ 1.5 ಕಿಲೋಮೀಟ್ರ್ ಫುಲ್ಲು ಡೌನ್ ಇಲ್ಲಪ್ಪ. ಏನು ವಿಡಿಯೋ ಮಾಡಲಿಲ್ಲ ನಾನು, ಯಾಕಂದರೆ ಡೌನ್ ಇತ್ತು. ಒಂದು ಬ್ರೇಕ್ ಹೊಡೆದು ನಿಲ್ಸ್ಕೊಂಡು ಕ್ಯಾಮ್ರಾ ಸೆಟ್ ಮಾಡೋಕೆ ಆಗ್ತಾಯಿಲ್ಲ, ಯಾಕಂದ್ರೆ ಗಾಡಿ ಓಡೋಗ್ತಾಯಿತ್ತು. ಹೆಂಗೋ ಮಾಡಿ ನಡ್ಕೊಂಡು ಬರಬೇಕು. ಏನು ಜಾಸ್ತಿ ನಡಿಬಿಡಿ ನೀವು, 2 ನಿಮಿಷ ನಡೆದ್ರೆ ಕೆಳಗೆ ಬೀಚ್ಗೆ ಬಂದುಬಿಡ್ತೀರ, ಆಯಿತಾ? ಇಲ್ಲಿ ಒಂದೇ ಒಂದು ರೆಸಾರ್ಟ್ ಇರೋದು, ಗೋಮತ್ ಬೇ ರೆಸಾರ್ಟ್ ಅಂತ, ಆಯಿತಾ? ಅವ್ರುಗಳು ಎಂಜಾಯ್ ಮಾಡ್ತಾರೆ, but public also can enter. That is the best part. ನಿಮ್ಗೆ ಎಷ್ಟೊಂದು ವಿಷಯಗಳು ಕಲ್ತ್ಕೊಳ್ತೀರಾ, ಅದಕ್ಕೆ ನೀವು ನನ್ನ ಫಾಲೋ ಮಾಡ್ಬೇಕು. ನೋಡಿ ಇಲ್ಲಿ, ಇಲ್ಲೆಲ್ಲ ಪಕ್ಕದಲ್ಲಿ ಬೀಚ್ ಫೇಸಿಂಗ್ ನೋಡಿ ರೆಸಾರ್ಟ್. ಅಯ್ಯೋ, ರೂಮ್ಸ್ ಎಲ್ಲ ಹಂಗೆ ಹಾಕೊಂಡ್ರೆ do not disturb ಅಂತ ಬೇರೆ. ಅಯ್ಯೋ, do not ಡಿಸ್ಟರ್ಬಾ. ಇಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು ಪಾರ್ಟಿ ಮಾಡ್ತಾವ್ರೆ, ಪಾರ್ಟಿ. ಇದು ಬೆಳಗ್ಗೆ ಒಂದು 9 ಗಂಟೆಗೆ, ಆಯಿತಾ? ನಾನು ಜಾಗ ಹುಡುಕ್ತೇನೆ, ಎಲ್ಲಿ ಫುಟೇಜ್ ತಗೊಳ್ಳೋದು, ಏನು ಮಾಡೋದು, ಆಯಿತಾ? ಸೂಪರ್ ಪ್ರೈವೇಟ್ ಬೀಚ್ ಥರ ಇದೆ. ಇಲ್ಲಿ ನೋಡಿದೆ ಈ ಜನಗಳನ್ನ, ಆಯಿತಾ? I went and spoke to them. I give you great footage ಕೊಡ್ತೀನಿ, ಆಯಿತಾ? ಒಂದೇ ಕಂಡೀಷನ್, $10 ಕೊಡಬೇಕು ನೀವು. ಯಾವ ನೆಕ್ಸ್ಟ್ ಪರ್ಸನ್ ಯು ಸಿ, ಆಯಿತಾ, ಬಡವ, ಅವ್ನಿಗೆ $10 ಕೊಡಂಗಿದ್ರೆ ನಿಮ್ಗೆ ಗ್ರೇಟ್ ಡ್ರೋನ್ ಫುಟೇಜ್ ಕೊಡ್ತೀನಿ ಅಂದ್ರೆ, ಆಯಿತು ತಗೋ ಗುರು ಅಂದ್ಬಿಟ್ರು. ಇವ್ರದ್ದು ಫುಟೇಜ್ ತೆಗೆದು ಕೊಟ್ಟೆ ಅವ್ರಿಗೆ. ಅವ್ರಿಗೆ ಕುಣಿತಾದ್ರು ಪಾಪ ಪಾಪ. ಅವ್ರಿಗೆ ಫೋಟೋಸ್ ಎಲ್ಲ ಚೆನ್ನಾಗಿ ಕೊಟ್ಟೆ. ನಿಮಗೆ ಸ್ವಲ್ಪ ಕ್ಲಿಪ್ಪು ತೋರಿಸ್ತಾ ಇರೋದು ಅಷ್ಟೇ, ಆಯಿತಾ? ಇನ್ನೇನು ಕೊಟ್ಟೆ ಅಂತ ನಿಮಗೆ ನನ್ನ ಫುಟೇಜಲ್ಲಿ ಕಾಣುತ್ತೆ ನೋಡಿ. $10 ಇವತ್ತು ನಾನು ಡೊನೇಟ್ ಮಾಡ್ದಂಗೆ ಆಯಿತು, ಆಯಿತಾ? ಇವಾಗ ನೋಡಿ ನನ್ನ ಕತೆ, ಆಯಿತಾ? ನನ್ನ ಫುಟೇಜ್ ನಾನು ತಗೊಳ್ಳೋಣ ಅಂತ ಬಂದರೆ ಬ್ಲ್ಯಾಕ್ ಸ್ಯಾಂಡು, ನೀರು ಜೋರ ಬಂದ್ಬಿಡ್ತಾ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ಎಳ್ಕೊಂಡು ಹೋಗ್ಬಿಟ್ರೆ ಅದು ದೊಡ್ಡ ವಿಷಯ ಅಲ್ಲ, ನನ್ನ ಶೂ ಹಾಳಾಗಿಬಿಡ್ತದಲ್ಲ ಅಂತ ನನ್ನ ಯೋಚನೆ. ಅಯ್ಯೋ, ಇದು ಬೇರೆ ಏನೋ ರಫಾಗಿ ಬರ್ತಾಯಿದೆ, ಹೈಟ್ ಹೈಟ್. ಅಯ್ಯಯ್ಯೋ, ಅಯ್ಯಯ್ಯೋ, ಈ ಥರನ ಸಮುದ್ರ ಕಲರು ಇಲ್ಲೆಲ್ಲ ಆಡ್ಬೋದು ನೋಡಿ. ಕಯಾಕಿಂಗ್ ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಿಮ್ಗೆ ಮಾಡ್ಬೇಕನ್ಸಲ್ವ? ನಿಮ್ಗೆ ಯಾರೇ ಟೂರಿಸ್ಟ್ ಆಪ್ರೇಟರ್ ಈ ಜಾಗ ಎಲ್ಲ ತೋರಿಸ್ತಾರೆ, ಈ ಜಾಗ ಎಲ್ಲ ಬರ್ಬೇಕ್ರಿ ಎಲ್ಲರೂ ಹೇಳೋದು. ಆ ಜಾಗವು ಈ ಜಾಗವು ಎಲ್ಲ ಪ್ರಪಂಚ ಇರೋ ಜಾಗನೇ ಕರ್ಕೊಂಡು ಹೋಗ್ತಾರೆ, ಎಲ್ಲ ಇರೋ ಜಾಗ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಇಂಡಿಯಾಗೆ ವಾಪಸ್ ಹೋಗ್ತೀರಲ್ಲ, ಆವಾಗ ಹೇಳ್ತೀರ, ಥೂ ಅದಕ್ಕೆ ಅವ್ನು ಯಾವ ರೇಸ್ಕಲ್ ಟೂರಿಸ್ಟ್. ಬಟ್ ನೀವೆಲ್ಲ ಫೇಮಸ್ ಇನ್ಸ್ಟಾಗ್ರಾಮರು, ಯೂಟ್ಯೂಬರ್ ಇಲ್ವಲ್ಲ ಹೇಳೋಕ್ಕೆ. ನನ್ನ ಕಷ್ಟ ನೋಡಿ, ಎಷ್ಟು ಸಲ ಫುಟೇಜ್ ತೊಗೊಳ್ಳೋದು, ಎಷ್ಟು ಸಲ ಕರ್ಕೊಂಬರೋದು, ಬ್ಯಾಟ್ರಿ ಚೆಕ್ ಮಾಡೋದು, ಆಯಿತಾ? ಬ್ಯಾಟ್ರಿ ಇದೆಯಾ ಮತ್ತೆ ಕಳಿಸು, ಇದ್ದರೆ ಕಳಿಸು, ಇಲ್ಲ ಚೇಂಜ್ ಮಾಡು. ಅದರಲ್ಲಿ ನಿಮಗೆ ಇನ್ನು ಮೂರನೇ ವೀಡಿಯೋಲಿ ಬರುತ್ತೆ ಹೆಂಗೆ ನಂದು ಆಲ್ಮೋಸ್ಟ್ ಎರಡನೇ ನನ್ನ ಚಿನ್ನ ಮುಳುಗ್ಬಿಡ್ತಿದ್ಲಿ ಇವತ್ತು. ಬ್ಯಾಟ್ರಿ ಫುಲ್ ಖಾಲಿಯಾಗ್ಬಿಟ್ಲು. ಪುಣ್ಯಕ್ಕೆ ಅವಳು ನನ್ನ ತಲೆ ಮೇಲೆ ಖಾಲಿ ಆದ್ಲು. ಕ್ಯಾಚ್ ಮಾಡ್ಕೊಂಡೆ, ಅದನ್ನ ಫುಟೇಜ್ ತಗೊಂಡಿಲ್ಲ ನಾನು, ಆಯಿತಾ? But I will show you. ನೋಡಿ ಎಂತೆಂಥ ಜಾಗ, ಎಂತೆಂಥ ಜಾಗ, ಹಾ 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 ಅಂದ್ಕೊಳ್ತೀರ, ಆಯಿತಾ? ಈ ಜಾಗ ಏನು ದೊಡ್ಡ ವಿಷಯ, ಬಂದು ನಿಮ್ಮ ಪಾಡು ನೀವು ಇಟ್ಕೊಂಡು ಆಡಾಡ್ಕೊಂಡು ಹೋಗಿದ್ರೆ ಬನ್ನಿರಿ, ಆಯಿತಾ? ಇಲ್ಲ ಸುಮ್ಮನೆ ಇನ್ಸ್ಟಾಗ್ರಾಮ್ಗೋಸ್ಕರ ಆ ಫೋಟೋ ಫ್ರೆಂಡ್ಸ್ಗೆಲ್ಲ ತೋರ್ಸಂಗಿದ್ರೆ ಎಷ್ಟೊಂದು ಜಾಗಗಳಿದಾವಲ್ಲ, ಬರ್ತೀರ. 4-5 ದಿವಸಕ್ಕೆ ತಾನೇ ನೀವು ಬರೋದು, ಹೋಗ್ಬಿಟ್ಟು ಮಾಡ್ಕೊಬೋದು ಅಲ್ವಾ? ತೋರಿಸ್ತೀನಿ. ಇದ್ರ ಪಕ್ಕದಲ್ಲಿ ನಿಮಗೆ ಕ್ರಿಸ್ಟಲ್ ಬೇ ಇದೆ. ಕ್ರಿಸ್ಟಲ್ ಬೇ ಅದಕ್ಕೆ ಎಲ್ಲ ಪ್ರಪಂಚದಲ್ಲೇ ಇರ್ತಾರೆ. ಅದು ನಿಮಗೆ ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ಯಾಕಂದರೆ ಇದು 7 ಮಿನಿಟು 3 ಸೆಕೆಂಡ್ ಇರೋ ವೀಡಿಯೋ, ಆಯಿತಾ? ನಿಮ್ಗೆ ಎಷ್ಟು ತೋರಿಸೋದು, ನಿಮಗೆಲ್ಲ ನಾನು ಸುತ್ತಿರೋದು ಇತ್ತಲ್ಲ ತೋರಿಸಿದ್ರೆ ನೀವು ಓಡೇ ಹೋಯ್ತೀರ. ಫಸ್ಟ್ ಆಫ್ ಆಲ್ ಇನ್ಸ್ಟಾಗ್ರಾಮ್ ವೀಡಿಯೋಸ್ನೇ ಸ್ಕಿಪ್ ಮಾಡೋರು ನೀವು. ಇನ್ನು ಲಾಂಗ್ ವೀಡಿಯೋಸ್ ನೋಡ್ತೀರಾ? ನೋಡಲ್ಲ. ಥಮ್ಸ್ ಅಪ್ ಕೊಟ್ರಾ? ಇಲ್ಲ. ಮೆಸೇಜ್ ಹಾಕಿದ್ರ? ಗುರು ಇಷ್ಟೆಲ್ಲ ಕಷ್ಟಪಟ್ಟಿಲ್ಲ ಗುರು, ನಾನು ನಿಮಗೆಲ್ಲ ಕಷ್ಟಪಡ್ತಾರೆ, ನನಗೋಸ್ಕರ ಕಷ್ಟಪಡ್ತೀನಿ. Because I know what I go through, ಆಯಿತಾ? But I don't crib, I love it, ಆಯಿತಾ? ನಾನು ಇದ್ದು ಒಂದು ಜಾಗ, ಆ ಜಾಸ್ತಿ ನೀರು ಬಂತು ಅಂತ ಇನ್ನೊಂದು ಜಾಗಕ್ಕೆ ಹೋದೆ. ಅಯ್ಯೋ ಹೋಮ್ ಪಾಯಿಂಟ್ ಅಲ್ಲಿದೆ ಅಂತ ತೋರಿಸ್ತದೆ, ನಾನು ಇಲ್ಲಿದ್ದೀನಿ ನನಗೆ ಗೊತ್ತಿಲ್ಲ. ಕರ್ಕಂಬ ಹೇಳ್ಕೊಂಡು ಕರ್ಕಂಬ ಹೇಳ್ಕೊಂಡು ಕರ್ಕಂಬ ಹೇಳ್ಕೊಂಡು ಹೋಗು, ಬರೀ ಇದೇ ಕೆಲಸ. ಬ್ಯಾಟ್ರಿ ಚೆಕ್ ಮಾಡು, ಕಳಿಸು. ಇವಾಗ ನನಗೆ ಗೊತ್ತಾಯ್ತು, ಒಂದು ಸ್ಪೀಡ್ ಬೋರ್ಡ್ ಹೋಗ್ತಿದೆ, ಅವನ್ನ ಕ್ಯಾಚ್ ಮಾಡೋಣ. Because ನೋಡಿ ಇಲ್ಲೆಲ್ಲ ಕಯಾಕಿಂಗಲ್ಲಿ ಬೋಟ್ಲಿ ಬಂದು ಇಳ್ಕೊಂಡು ಕಯಾಕಿಂಗ್. ಅವ್ನು ನೋಡ್ರಿ ಹೆಂಗಿದೆ ನೋಡ್ರಿ ನೀರು. ಅಯ್ಯೋ ಬಾಲಿಗೆ ಬರ್ತೀರಾ? ಬಾಲಿಗೆ ಬಂದರೆ ನೂಸಾ ಪೆನಿಡಾಗಿ ಬನ್ನಿರಿ, ಗೋಮತ್ ಬೇ ಅಂತ ಅಂದ್ಬಿಡ್ಬೇಡ್ರಿ, ಸಾಕಾಗಿದೆ. ಅವನ್ನ ಚೇಸ್ ಮಾಡೋಕೆ ಅಟ್ಟಿಸ್ಕೊಂಡು ಹೋಗ್ತಾಯಿದ್ದೀನಿ, ಅಟ್ಟಿಸ್ಕೊಂಡು ಬಿಡಬಾರ್ದು ನಾನು ಅಂತ. ನಂಗೆ ಗೊತ್ತಿಲ್ಲ ನಾನು ಅಟ್ಟಿಸ್ಕೊಂಡು ಹೋಗ್ತಾ ಇರೋದು. ಅಟ್ಟಿಸ್ಕೊಂಡೇ ಹೋಗ್ಬಿಟ್ಟಿದ್ರೆ ನಾನು ಕ್ರಿಸ್ಟಲ್ ಬೇಗ ಹೋಗ್ಬಿಡ್ತಿದ್ದೆ. ಕ್ರಿಸ್ಟಲ್ ಬೇ ಬಟ್ ಸಿಗ್ನಲ್ ಸಿಗಲ್ಲ. ಬಟ್ ನನಗೇನಂದರೆ ಇವಾಗ ನನಗೆ ಗೊತ್ತಿಲ್ವಲ್ಲ ಪಕ್ಕದಲ್ಲೇ ಕ್ರಿಸ್ಟಲ್ ಬೇ ಇದೆ ಅಂತ, ಯಾಕಂದರೆ ಹೋಮ್ವರ್ಕ್ ಮಾಡಲ್ಲ ನಾನು. ಇನ್ನೊಂದು ಬೋಟ್ ಬರ್ತ, ಅವನ್ನ ಹಿಡ್ಕೊಳ್ಳೋಣ, ಅವನ್ನ ಹಿಡ್ಕೊಳ್ಳೋಣ ಅಂತ ಅವನ್ನ ಚೇಸ್ ಮಾಡ್ತಾಯಿದ್ದೆ, ಆಯಿತಾ? ನಾನು ಬಿಡ್ತೇ ಇಲ್ಲ, I want to chase ಆಯಿತಾ? ನೋಡ್ರಿ ಅದು ಬ್ಯಾಕ್ಗ್ರೌಂಡು, ಆ ಗಿಡಗಳು, ಆ ಮರಗಳು, ಆ ಈ ನೀರು, ಆ ಇನ್ನೊಂದು ಬೋಟ್, ಇವನು ಚೇಸ್ ಮಾಡಲಾ, ನಾನು ಫಸ್ಟ್ ಬೋಟ್ ಇಟ್ಕೊಂಡು ಅವ್ನು ಚೇಸ್ ಮಾಡಲಾ? ಅಯ್ಯೋ ಪರವಾಗಿಲ್ಲ ಇವನ್ನ ಇಟ್ಕೊಳ್ಳೋಣ ಅಂದರೆ ಇವಾಗ ನೋಡ್ತಿದ್ದಂಗೆ ಸ್ಲೋ ಮಾಡ್ಕೊಂಡ್ಬಿಟ್ಟೆ. ಆ್ಯಕ್ಚುಲಿ ಇನ್ನೂ ಮುಂದೆ ಬರ್ತಾನೆ, ನಂಗೆ ತಾಳ್ಮೆ ಇಲ್ಲ. ಯಾಕಂದರೆ ನನಗಿರಲಿ ನನ್ನ ಡ್ರೋನು ನನ್ನ ಚಿನ್ನ ಅವಳಿಗೆ ತಾಳ್ಮೆ ಇಲ್ಲ, ಬೇಗನೆ ಖರ್ಚು ಮಾಡ್ಕೊಂಡ್ಬಿಡ್ತಾಳೆ ಎನರ್ಜಿ, ಫುಲ್ ವೆಯ್ಟ್ ಲಾಸ್ ಆಗಿಬಿಡ್ತಾಳೆ ಅವಳು.
Full weight loss. ನನಗೆಲ್ಲ ವೆಯ್ಟ್ ಲಾಸ್ಗೋಸ್ಕರ ಬರ್ತಾರೆ, ದುಡ್ಡು ಕೊಡ್ತಾರೆ. ಇವಳು ಏನೂ ಒಂದು ದುಡ್ಡು ಕೊಡಲ್ಲ, ಏನಿಲ್ಲ, ಹಂಗೆ ವೆಯ್ಟ್ ಲಾಸ್. ನಮ್ಮ ಡ್ರೋನ್ ಹಂಗೆ ವೆಯ್ಟ್ ಲಾಸ್ ಆಗ್ಬಿಡ್ತಾಳೆ, ಹಂಗೆ ದಬಾಕೊಂಬಿಡ್ತಾಳೆ. ಅದಕ್ಕೆ ವಾಪಸ್ಸು ಕರ್ಕೊಂಬರ್ಬೇಕು ಅವಳು. ಕರ್ಕೊಂಬರ್ಬೇಕು ಅವಳು. ಕರ್ಕೊಂಬಂದು ಚೆಕ್ ಮಾಡಬೇಕು, ಹೆಂಗಿದೆ ಅವಳು ಹೆಲ್ತ್ ಕಂಡೀಷನ್ನು, ಚೆನ್ನಾಗಿದ್ದಾಳಾ, ಇನ್ನೂ ಇದ್ದಾಳ, ಜೀವಂತವಾಗಿ ಕಳಿಸ್ಬೋದಾ ಅಂದ್ಬಿಟ್ಟು. ಇನ್ನೇನು ಕಳಿಸೋದು, ಬದನೆಕಾಯಿ ಮನೆ ಕರ್ಕೊಂಡು ಬಾ ಅಂದ್ಬಿಟ್ಟು ನಂದು ಯೋಚನೆ. ನಾನು ಎಷ್ಟೊಂದು ಫೋಟೋಸ್ ತಗೊಂಡೆ, ಅದ್ರ ಬಗ್ಗೆ ಕೇಳಬೇಡಿ ನೀವು, ಆಯಿತಾ? ಸೂಪರ್ ಇದೆ ಮಾತ್ರ ಈ ಜಾಗ. ಗೋಮತ್ ಬೇ ಅಂತಿದ್ರೆ ಬನ್ನಿರಿ, ಆಯಿತಾ? ನೀವು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ಸೇ ಆಗಿಬಿಡ್ತೀರ ನಿಜವಾಗ್ಲೂ. ನಾನು ನಿನ್ನ ಫೋಟೋಸೇ ನೋಡಿ ನಾನು ಕಳಿಸಿಲ್ಲ ನಿಮಗೆ. ಫೋಟೋಸ್ ನೋಡಿದ್ರೆ ಕುಣಿದು ಬಿಡ್ತೀರಾ, ಕುಣಿದು ಕುಣಿದು ಕುಪ್ಪಳಿಸ್ಬಿಡ್ತೀರಾ, ಆಯಿತಾ? ಇಟ್ಟು ಅಷ್ಟು ಚಂದ ಚಂದ, ಆಯಿತಾ? ನೆಕ್ಸ್ಟ್ ಟೈಮ್ ಸಿಗೋ ತನಕ ನೀವು stay safe, stay healthy, stay alive. Crystal bale ಸಿಗ್ತೀನಿ, ಆಯಿತಾ? ಅಲ್ಲಿ ಮಾತ್ರ ಬಿಡಬೇಡಿ ನನ್ನ, ಬನ್ನಿ.